ವೀಕ್ಷಕರೇ, ಈ ವಿಡಿಯೋದಲ್ಲಿ ಒಂದು ಪಿಂಚಣಿ ಯೋಜನೆಗೆ ಸಂಬಂಧಪಟ್ಟಂತೆ ಸರ್ಕಾರದ ಕಡೆಯಿಂದ ಯಾರೆಲ್ಲ ಒಂದು ಪಿಂಚಣಿಗಳನ್ನ ಪಡಿತಾ ಇದ್ರು, ಅದರಲ್ಲಿ ಮುಖ್ಯವಾಗಿ ಸಂಧ್ಯಾ ಸುರಕ್ಷಾ ಯೋಜನೆ ಪಿಂಚಣಿ ಆಗಿರ್ಬೋದು, ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ಯೋಜನೆ ಪಿಂಚಣಿ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಆಗಿರ್ಬೋದು, ಮನಸ್ವಿನಿ ಪಿಂಚಣಿ ಆಗಿರ್ಬೋದು, ಮೈತ್ರಿ ಪಿಂಚಣಿ ಆಗಿರ್ಬೋದು, ವಿಧವಾ ವೇತನ ಪಿಂಚಣಿ ಆಗಿರ್ಬೋದು, ಈ ರೀತಿಯಾಗಿ ಸರ್ಕಾರದ ಕಡೆಯಿಂದ ಯಾರೆಲ್ಲ ಒಂದು ವಿವಿಧ ಪಿಂಚಣಿಗಳನ್ನ ಪಡಿತಾ ಇದ್ರು ಅಂತವರಿಗೆ ಮೂರು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮೂರು ಗುಡ್ ನ್ಯೂಸ್ ಏನು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ಮುಖ್ಯವಾಗಿ ಬಹಳಷ್ಟು ಜನರು ಕಮೆಂಟ್ ಮಾಡಿ ಕೇಳ್ತಾ ಇದ್ರು, ಕಳೆದ ಮೂರು ತಿಂಗಳಿಂದ ಅಥವಾ ನಾಲ್ಕು ತಿಂಗಳಿಂದ ಈ ಒಂದು ಪಿಂಚಣಿ ಹಣ ನಮಗೆ ಬರ್ತಾ ಇಲ್ಲ, ಕಂಪ್ಲೀಟ್ ಆಗಿ ಬರೋದು ಸ್ಟಾಪ್ ಆಗಿದೆ, ನಾವು ಏನು ಮಾಡಬೇಕು? ಈ ವಿಡಿಯೋದಲ್ಲಿ ಮೂರು ಅಪ್ಡೇಟ್ಸ್ ಗಳ ಬಗ್ಗೆ ಸಂಪೂರ್ಣವಾಗಿ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಯಾರಿಗೆಲ್ಲ ಈ ಒಂದು ಕಳೆದ ಮೂರು ತಿಂಗಳಿಂದ ಈ ಒಂದು ಪಿಂಚಣಿ ಹಣ ಬರೋದು ಕಂಪ್ಲೀಟ್ ಆಗಿ ಸ್ಟಾಪ್ ಆಗಿದೆ ಅಂತವ್ರು ಏನ್ ಮಾಡಬೇಕು, ಏನ್ ಮಾಡಿದ್ರೆ ಅವರ ಒಂದು ಪಿಂಚಣಿ ಹಣ ಮತ್ತೆ ಬರುತ್ತೆ ಅಂತ ಕಂಪ್ಲೀಟ್ ಆಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಎರಡನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಯಾರಿಗೆಲ್ಲ ಈ ಒಂದು ಮೇ ತಿಂಗಳಲ್ಲಿ ಪಿಂಚಣಿ ಹಣ ಬಂದಿಲ್ವೋ ಅಂತವರಿಗೆ ಯಾವಾಗ ಪಿಂಚಣಿ ಹಣ ಬರುತ್ತೆ, ಮತ್ತೆ ಪಿಂಚಣಿ ಹಣ ಬರ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತ ಸಂಪೂರ್ಣವಾಗಿ ಎರಡನೇ ಅಪ್ಡೇಟ್ ತಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೂರನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಬಹಳಷ್ಟು ಜನರು ಕಮೆಂಟ್ ಮಾಡ್ತಾ ಇದ್ರು, ಈ ಒಂದು ಮೇ ತಿಂಗಳಲ್ಲಿ ಪಿಂಚಣಿ ಹಣನ ಪಡೆದಂತವ್ರು ಜೂನ್ ತಿಂಗಳಲ್ಲಿ ಪಿಂಚಣಿ ಹಣನ ಯಾವಾಗ ಬರುತ್ತೆ ಅಂತ ಕಮೆಂಟ್ ಮಾಡಿ ಕೇಳ್ತಾ ಇದ್ರು. ಅದಕ್ಕೋಸ್ಕರ ಈ ಒಂದು ಜೂನ್ ತಿಂಗಳಲ್ಲಿ ಯಾವಾಗ ಒಂದು ಪಿಂಚಣಿ ಹಣ ಬರುತ್ತೆ, ಜಮಾ ಆಗುತ್ತೆ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಸ್ಟೆಪ್ ಬೈ ಸ್ಟೆಪ್ ತಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಯಾರು ವಿಡಿಯೋಗೆ ಲೈಕ್ ಮಾಡಿಲ್ಲೋ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರಿ ಅಂತಂದ್ರೆ ಇದೇ ರೀತಿಯಾಗಿ ಮುಂದೆ ಕೂಡ ನಿಖರವಾದಂಥ ಮಾಹಿತಿಗಳು ಮತ್ತೆ ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಯೋಜನೆಗಳ ಬಗ್ಗೆ ಆಗಿರ್ಬೋದು, ಮತ್ತೆ ಸಾರ್ವಜನಿಕರಿಗೆ ಉಪಯುಕ್ತವಾಗುವಂತ ವಿಡಿಯೋಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಅದಕ್ಕೋಸ್ಕರ ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಥವಾ ಹೊಸದಾಗಿ ಯಾರಾದರೂ ಚಾನಲ್ನ ನೋಡ್ತಾ ಇದ್ರಿ ಅಂತಂದ್ರೆ ಈ ರೀತಿಯಾಗಿ ಸಬ್ಸ್ಕ್ರೈಬ್ ಆಪ್ಷನ್ ಇರುತ್ತೆ, ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೆ ಒಂದ್ಸರಿ ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮುಂದೆ ನಾವು ಯಾವುದೇ ರೀತಿಯಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ನಿಮ್ಮ ಮೊಬೈಲ್ ನಲ್ಲಿ ಮೊದಲಿಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಕ್ಲಿಕ್ ಮಾಡೋ ಮುಖಾಂತರವಾಗಿ ಹೊಸ ಹೊಸ ಮಾಹಿತಿಗಳು, ವಿಡಿಯೋಗಳು ನೀವು ಮೊದಲಿಗೆ ನೋಡಬಹುದು ಅಂತ ಹೇಳ್ತಾ ಬನ್ನಿ ವೀಕ್ಷಕರೇ, ಈ ಒಂದು ಪಿಂಚಣಿ ಯೋಜನೆಗೆ ಸಂಬಂಧಪಟ್ಟಂತೆ ಮೂರು ಅಪ್ಡೇಟ್ಸ್ ಗಳ ಬಗ್ಗೆ ಕಂಪ್ಲೀಟ್ ಆಗಿ ತಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ಈ ವಿಡಿಯೋದಲ್ಲಿ ಈ ಮೂರು ಅಪ್ಡೇಟ್ಸ್ ಗಳ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಯಾರಿಗೆಲ್ಲ ಈ ಒಂದು ಡಬಲ್ ಪಿಂಚಣಿ ಹಣನ ಜಮಾ ಆಗುತ್ತೆ ಅನ್ನೋದು ಕೂಡ ಕಂಪ್ಲೀಟ್ ಆಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸರ್ಕಾರದ ಕಡೆಯಿಂದ ನೀವು ವಿವಿಧ ಪಿಂಚಣಿಗಳನ್ನು ಪಡಿತಾ ಇದ್ರಿ ಅಂತಂದ್ರೆ ನೀವು ಸಂಧ್ಯಾ ಸುರಕ್ಷಾ ಯೋಜನೆ ಪಿಂಚಣಿನ ಪಡಿತಾ ಇರಬಹುದು, ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ಯೋಜನೆ ಪಿಂಚಣಿನ ಪಡಿತಾ ಇರಬಹುದು, ಅಂಗವಿಕಲ ಪಿಂಚಣಿನ ಪಡಿತಾ ಇರಬಹುದು, ಮನಸ್ವಿನಿ ಪಿಂಚಣಿನ ಪಡಿತಾ ಇರಬಹುದು, ಮೈತ್ರಿ ಪಿಂಚಣಿನ ಪಡಿತಾ ಇರಬಹುದು, ವಿಧವಾ ವೇತನ ಪಿಂಚಣಿನ ಪಡಿತಾ ಇರಬಹುದು. ಇದರಲ್ಲಿ ಯಾವ್ದಾದ್ರು ಒಂದು ಯೋಜನೆಯಿಂದ ನೀವು ಪಿಂಚಣಿಯನ್ನ ಪಡಿತಾ ಇದ್ರಿ ಅಂತಂದ್ರೆ ನಿಮಗೆ ಕಳೆದ ಮೂರು ತಿಂಗಳಿಂದ ಅಥವಾ ನಾಲ್ಕು ತಿಂಗಳಿಂದ ಪಿಂಚಣಿ ಹಣ ಬರ್ತಾ ಇಲ್ಲ ಅಂತಂದ್ರೆ ನಾನು ಈಗಾಗಲೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ವಿಡಿಯೋನ ಮಾಡಿದ್ದೀನಿ, ಯಾವ ಕಾರಣಗಳಿಂದ ಪಿಂಚಣಿ ಹಣ ಬರೋದು ಕಂಪ್ಲೀಟ್ ಆಗಿ ಸ್ಟಾಪ್ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋಗಳನ್ನು ಕೂಡ ನೀವು ವಾಚ್ ಮಾಡಬಹುದು. ಅದರಲ್ಲಿ ಮುಖ್ಯವಾಗಿ ವೀಕ್ಷಕರೇ, ನಿಮ್ಮ ಒಂದು ಮೊದಲಿಗೆ ನಿಮ್ಮ ಒಂದು ಆರ್ಡರ್ ಕಾಪಿಯಲ್ಲಿರುವಂತಹ ಆರ್ ಡಿ ನಂಬರ್ನ ಎಂಟರ್ ಮಾಡಿಬಿಟ್ಟು ನಿಮ್ಮ ಒಂದು ಸ್ಟೇಟಸ್ ನ ಚೆಕ್ ಮಾಡ್ಕೊಳ್ಳಿ. ಸ್ಟೇಟಸ್ ಅಲ್ಲಿ ಆಕ್ಟಿವ್ ಅಥವಾ ರನ್ನಿಂಗ್ ಇತ್ತು ಅಂತಂದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ನಿಮ್ಮ ಒಂದು ಪಿಂಚಣಿ ಹಣ ಬರೋದು ಕಂಪ್ಲೀಟ್ ಆಗಿ ಸ್ಟಾಪ್ ಆಗೋದಿಲ್ಲ. ಏನಾದ್ರೂ ನಿಮ್ಮ ಒಂದು ಅಪ್ಲಿಕೇಶನ್ ಒಂದು ಸ್ಟೇಟಸ್ ಅಂತಂದ್ರೆ ನಿಮ್ಮೊಂದು ಆರ್ಡರ್ ಕಾಪಿ ಒಂದು ಆರ್ ಡಿ ನಂಬರ್ ಹಾಕ್ಬಿಟ್ಟು ಸ್ಟೇಟಸ್ ನ ಚೆಕ್ ಮಾಡಿದಾಗ ಅಲ್ಲಿ ಡಿಆಕ್ಟಿವ್ ಮತ್ತೆ ಕ್ಯಾನ್ಸಲ್ ಅಂತ ಇತ್ತು ಅಂತಂದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಪಿಂಚಣಿ ಹಣ ಬರೋದು ಕಂಪ್ಲೀಟ್ ಆಗಿ ಸ್ಟಾಪ್ ಆಗಿರುತ್ತೆ. ಯಾವ ಕಾರಣಕ್ಕೆ ಒಂದು ಸ್ಟಾಪ್ ಆಗಿದೆ ಅಂತ ನಿಮ್ಮ ಒಂದು ತಹಸೀಲ್ ಆಫೀಸ್ಗಳಿಗೆ ಹೋಗಿ ಅಲ್ಲಿ ಒಂದು ಪಿಂಚಣಿ ವಿಭಾಗಕ್ಕೆ ಹೋಗಿ ಅಧಿಕಾರಿಗಳಿಗೆ ಭೇಟಿಯಾಗಿ ನೀವು ಯಾವ ಒಂದು ಕಾರಣಕ್ಕಾಗಿ ಒಂದು ಪಿಂಚಣಿಯನ್ನ ಸ್ಟಾಪ್ ಆಗಿದೆ ಅಂತ ಅವರು ಕಂಪ್ಲೀಟ್ ಆಗಿ ವಿವರವಾಗಿ ತಮಗೆ ಮಾಹಿತಿನ ತಿಳಿಸ್ಕೊಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ದಾಖಲಾತಿಗಳನ್ನ ನೀವು ಸಬ್ಮಿಟ್ ಮಾಡಿ ಮತ್ತೆ ನಿಮ್ಮ ಒಂದು ಪಿಂಚಣಿ ಯೋಜನೆ ಏನು ಕಂಪ್ಲೀಟ್ ಆಗಿ ಸ್ಟಾಪ್ ಆಗಿರುತ್ತೆ ಅದನ್ನು ಆಕ್ಟಿವ್ ಮಾಡ್ತಾರೆ ಮತ್ತೆ ರನ್ನಿಂಗ್ ಅಲ್ಲಿ ಇಟ್ಟಿರ್ತಾರೆ. ಆವಾಗ ನಿಮಗೆ ಮತ್ತೆ ಪಿಂಚಣಿ ಹಣ ಬರುತ್ತೆ. ಮತ್ತೆ ಕೆಲವೊಂದು ಸಾರಿ ಪಿಂಚಣಿ ಹಣ ಸಸ್ಪೆಂಡ್ ಆಗಿರುವಂತಹ ಒಂದು ಪಿಂಚಣಿ ಹಣ ನಿಮ್ದು ಏನೇ ಆಗಿರುತ್ತೆ ಆರ್ಡರ್ ಕಾಪಿ ಕ್ಯಾನ್ಸಲ್ ಆಗಿತ್ತು ಅಂತಂದ್ರೆ ಮತ್ತೆ ನಿಮ್ಗೆ ಹೊಸದಾಗಿ ಅರ್ಜಿನ ಸಲ್ಲಿಸಿ ಮತ್ತೆ ನಿಮ್ಗೆ ಒಂದು ಪಿಂಚಣಿ ಹಣ ಬರೋ ಬರೋ ರೀತಿ ಕಂಪ್ಲೀಟ್ ಆಗಿ ಆ, ಪ್ರಾರಂಭ ಮಾಡಿಸ್ತಾರೆ ವೀಕ್ಷಕರೇ. ಇಷ್ಟು ಒಂದು ಮೊದಲನೇದಾಗಿ ಈ ಒಂದು ಪಿಂಚಣಿ ಹಣ ಬರದೇ ಇರೋದಕ್ಕೆ ಕಾರಣಗಳನ್ನ ಈ ಒಂದು ಕೆಲಸಗಳನ್ನ ಮಾಡಿದ್ರೆ ನಿಮಗೆ ಪಿಂಚಣಿ ಹಣ ಕಂಪ್ಲೀಟ್ ಆಗಿ ಸ್ಟಾಪ್ ಆಗಿರುವಂತದ್ದು ಕಂಟಿನ್ಯೂ ಆಗಿ ಬರುತ್ತೆ ವೀಕ್ಷಕರೇ. ಎರಡನೇ ಅಪ್ಡೇಟ್ ಏನು ಅಂತ ನೋಡೋದಾದ್ರೆ, ಈ ಒಂದು ಮೇ ತಿಂಗಳಲ್ಲಿ ಪಿಂಚಣಿ ಹಣನ ಯಾರೆಲ್ಲ ಒಂದು ಪಡಿತಾ ಇರ್ತೀರಿ ಅಂತವರಿಗೆ ಪಿಂಚಣಿ ಹಣ ಬಂದಿಲ್ಲ. ಸೊ ಅಂತವ್ರು ಏನ್ ಮಾಡ್ಬೇಕು ಅಂತ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಇದೀನಿ. ಈಗಾಗಲೇ ವೀಕ್ಷಕರೇ, ಮೇ ತಿಂಗಳಲ್ಲಿ ಪಿಂಚಣಿ ಹಣ ಒಂಬತ್ತನೇ ತಾರೀಕಿನಿಂದನೇ ಜಮಾ ಆಗೋಕೆ ಪ್ರಾರಂಭ ಆಗಿದೆ. ಕೆಲವೊಬ್ಬರಿಗೆ ಇನ್ನೂ ಕೂಡ ಜಮಾ ಆಗ್ತಾ ಇದೆ. ನೀವು ಕೂಡ ವೇಟ್ ಮಾಡಿ ನೋಡಿ. ಇದೇ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ತಾರೀಕುವರೆಗೂ ಕೂಡ ವೇಟ್ ಮಾಡಿ ನೋಡಿ. ಜಮಾ ಆಗ್ ಆಯ್ತು ಅಂತಂದ್ರೆ ನಿಮಗೆ ಮೇ ತಿಂಗಳ ಒಂದು ಪಿಂಚಣಿ ಹಣ ಜಮಾ ಆಯ್ತು ಅಂತಂದ್ರೆ ಜಮಾ ಆಗಬಹುದು. ಆ ನಿಮ್ಗೆ ಏನಾದ್ರೂ ಪಿಂಚಣಿ ಹಣ ಮೇ ತಿಂಗಳ ಎಂಡ್ ವರೆಗೂ ಕೂಡ ಒಂದು ಜಮಾ ಆಗಿಲ್ಲ ಅಂತಂದ್ರೆ ಖಂಡಿತವಾಗಿಯೂ ನಿಮ್ಗೆ ಈ ಒಂದು ಮೇ ತಿಂಗಳ ಒಂದು ಪಿಂಚಣಿ ಹಣ ಮತ್ತೆ ಜೂನ್ ತಿಂಗಳಲ್ಲಿ ನಿಮ್ಗೆ ಖಂಡಿತವಾಗಿಯೂ ನಿಮ್ಗೆ ಒಂದು ಹಣನ ಜಮಾ ಮಾಡಲಾಗ್ತಾ ಇದೆ ಅಂತ ಸರ್ಕಾರದ ಕಡೆಯಿಂದ ಬಂದಿರುವಂತಹ ಅಪ್ಡೇಟ್ ನ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಷ್ಟು ಒಂದು ಎರಡು ಅಪ್ಡೇಟ್ಸ್ ಆಯ್ತು ವೀಕ್ಷಕರೇ. ಇನ್ನು ಜೂನ್ ತಿಂಗಳ ಒಂದು ಪಿಂಚಣಿ ಹಣ ಯಾವಾಗ ಬರುತ್ತೆ ಅಂತ ಕಮೆಂಟ್ಗಳ ಮೂಲಕ ಒಂದು ಮಾಹಿತಿನ ಕೇಳ್ತಾ ಇದ್ರು. ಅದಕ್ಕೋಸ್ಕರ ಈ ಒಂದು ಜೂನ್ ತಿಂಗಳಲ್ಲಿ ಪಿಂಚಣಿ ಹಣ ಯಾವ ಒಂದು ದಿನಾಂಕಕ್ಕೆ ಪಿಂಚಣಿ ಹಣ ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಮತ್ತೆ ಯಾರಿಗೆಲ್ಲ ಒಂದು ಡಬಲ್ ಪಿಂಚಣಿ ಹಣ ಬರುತ್ತೆ ಅಂತ ತಿಳಿಸ್ಕೊಡ್ತಾ ಇದೀನಿ ವೀಕ್ಷಕರೇ. ಈ ಒಂದು ಜೂನ್ ತಿಂಗಳಲ್ಲಿ ಒಂದು ಪಿಂಚಣಿ ಹಣ ಯಾವಾಗ ಬರುತ್ತೆ ಅಂತ ಸರ್ಕಾರದ ಕೆಲವು ಮೂಲಗಳಿಂದ ಮಾಹಿತಿನ ಬಂದಿರುವ ಪ್ರಕಾರ ಜೂನ್ ಎಂಟನೇ ತಾರೀಕಿನಿಂದ ಹದಿನೆಂಟನೇ ತಾರೀಕು ಒಳಗಾಗಿ ನಿಮ್ಗೆ ಯಾರೆಲ್ಲ ಒಂದು ಪಿಂಚಣಿಗಳನ್ನ ಜೂನ್ ತಿಂಗಳಲ್ಲಿ ಪಡಿಬೇಕು ಅಂತ ಇದ್ರೆ, ಇವಾಗ ಮೇ ತಿಂಗಳೆಲ್ಲ ಪಿಂಚಣಿಯನ್ನ ಪಡೆಯೋದು ಜೂನ್ ತಿಂಗಳ ಹಣಕ್ಕಾಗಿ ಯಾರೆಲ್ಲ ಒಂದು ಕಾಯ್ತಾ ಇದ್ರಿ ಅಂತವರಿಗೆ ಜೂನ್ ಎಂಟರಿಂದ ಹದಿನೆಂಟನೇ ತಾರೀಕು ಒಳಗಾಗಿ ನಿಮಗೆ ಒಂದು ಪಿಂಚಣಿ ಹಣ ಜಮಾ ಆಗುತ್ತೆ. ಮತ್ತೆ ವೀಕ್ಷಕರ, ಈ ಒಂದು ಜೂನ್ ತಿಂಗಳಲ್ಲಿ ಯಾರಿಗೆಲ್ಲ ಒಂದು ಡಬಲ್ ಪಿಂಚಣಿ ಹಣ ಬರುತ್ತೆ ಅಂತಂದ್ರೆ, ಯಾರಿಗೆಲ್ಲ ಒಂದು ಮೇ ತಿಂಗಳಲ್ಲಿ ಪಿಂಚಣಿ ಹಣ ಕ್ರೆಡಿಟ್ ಆಗಿಲ್ವೋ ಜಮಾ ಆಗಿಲ್ವೋ ಅಂತವರಿಗೆ ಈ ಒಂದು ಜೂನ್ ತಿಂಗಳಲ್ಲಿ ಮೇ ತಿಂಗಳದು ಸೇರಿಸಿ ಮತ್ತೆ ಜೂನ್ ತಿಂಗಳದು ಎರಡು ತಿಂಗಳ ಪಿಂಚಣಿಯನ್ನ ಒಟ್ಟಿಗೆ ಆ ನಿಮ್ಗೆ ಜಮಾ ಮಾಡುತ್ತೆ ಮಾಡಲಾಗ್ತದೆ ಅಂತ ಸರ್ಕಾರದ ಕಡೆಯಿಂದ ಬಂದಿರುವಂತಹ ಅಪ್ಡೇಟ್ ನ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಕಂಪ್ಲೀಟ್ ಆಗಿ ನಾನು ನಾಲ್ಕು ಒಂದು ಅಪ್ಡೇಟ್ಗಳ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ತಮಗೆ ಮಾಹಿತಿಯನ್ನ ತಿಳಿಸ್ಕೊಟ್ಟು ಕೊಟ್ಟಿದ್ದೀನಿ. ಮೊದಲನೇದಾಗಿ ಒಂದು ಪಿಂಚಣಿ ಹಣನ ಕಳೆದ ಮೂರು ತಿಂಗಳಿಂದ ನಾಲ್ಕು ತಿಂಗಳಿಂದ ಪಿಂಚಣಿ ಹಣ ಬಂದಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ.
ಮತ್ತೆ ಒಂದು ಮೇ ತಿಂಗಳ ಒಂದು ಪಿಂಚಣಿ ಹಣ ಆ, ಬಂದಿಲ್ಲ ಅಂತಂದ್ರೆ ಅವರು ಏನ್ ಮಾಡ್ಬೇಕು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಯಾರಿಗೆಲ್ಲ ಒಂದು ಡಬಲ್ ಪಿಂಚಣಿ ಹಣ ಜಮಾ ಆಗುತ್ತೇನೋ ಅಂತ ಕಂಪ್ಲೀಟ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಜೂನ್ ತಿಂಗಳಲ್ಲಿ ಪಿಂಚಣಿ ಹಣ ಯಾವ ದಿನಾಂಕದಿಂದ ಯಾವ ದಿನಾಂಕದ ಒಳಗೆ ಕಂಪ್ಲೀಟ್ ಆಗಿ ಬರುತ್ತೆ ಅಂತ ಕಂಪ್ಲೀಟ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಜೂನ್ ತಿಂಗಳಲ್ಲಿ ಎಂಟನೇ ತಾರೀಕಿನಿಂದ ಹದಿನೆಂಟನೇ ತಾರೀಕು ಒಳಗಾಗಿ ನಿಮಗೆ ಜೂನ್ ತಿಂಗಳ ಪಿಂಚಣಿ ಹಣ ಬರುತ್ತೆ ಅಂತ ಆ, ಸರ್ಕಾರದ ಕಡೆಯಿಂದ ಮಾ- ಬಂದಿರುವಂತಹ ಮಾಹಿತಿನ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತೆ ಏನಾದರೂ ಈ ಒಂದು ಪಿಂಚಣಿ ಯೋಜನೆ ಬಗ್ಗೆ ತಮಗೆ ಡೌಟ್ಸ್ ಇದ್ರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅಂತಹ ಕಮೆಂಟ್ಗಳಿಗೆ ನಾನು ಆದಷ್ಟು ರಿಪ್ಲೈ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರೆಗೂ ವಿಡಿಯೋ ನೋಡಿದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮತ್ತೆ ಇದೇ ರೀತಿಯಾಗಿರ್ತಕ್ಕಂಥ ಹೊಸ ಮಾಹಿತಿಯೊಂದಿಗೆ ತಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.